ಮಂಡ್ಯ ಜಿಲ್ಲೆಗೆ ಅದು ಕಾವೇರಿ ಅಚ್ಚುಕಟ್ಟಿನ ಪ್ರದೇಶದ ನಾಲಾ ಆಧುನೀಕರಣ ಇರಬಹುದು ಅಥವಾ PWD ರಸ್ತೆಗಳ ಅಭಿವೃದ್ಧಿ ಇರ್ಬೋದು. ಈಗಾಗಲೇ ಕನಿಷ್ಠ 700-800 ಕೋಟಿ ಇವತ್ತಾಗಲೇ ಮಂಜೂರಾಗಿ ಟೆಂಡ್ರಿಗೆ ಹೋಗಿರ್ತಕ್ಕಂಥದ್ದನ್ನು ಸಹ ಹೇಳ್ತೀನಿ. ಕೆಲವರು ಮಾತನಾಡ್ತಾರೆ, ಇವತ್ತೇನು ಮೈಸೂರು ಬೆಂಗಳೂರು ಕೆಂಗೇರಿಯಿಂದ ಸ್ಟಾರ್ಟ್ ಮಾಡಿದ್ರೆ ಮೈಸೂರವರೆಗೂ ರಾಮನಗರದಲ್ಲಿ ಜನತಾದಳದವರಿದ್ದರು, ಚನ್ನಪಟ್ಟಣದಲ್ಲಿ ಜನತಾದಳದವರಿದ್ದರು, ಮದ್ದೂರು, ಮಂಡ್ಯ, ಶ್ರೀರಂಗಪಟ್ಟಣ. ಇವತ್ತು ಎಷ್ಟು ಸಾವಾಗ್ತಿದ್ದೋ, ಎಷ್ಟು ಆಕ್ಸಿಡೆಂಟ್ ಆಗಿತ್ತಿದ್ದೋ, ಮಂಡ್ಯದಲ್ಲಿ ಡಿವಿಯೇಷನ್ ಆದಾಗ ರಸ್ತೆ ಅಭಿವೃದ್ಧಿ ಆಗಲಿಲ್ಲ, ಅನೇಕ ಅಡಚಣೆಗಳಾದವು. ಇವತ್ತು ನಮ್ಮ ಸರ್ಕಾರ ಬಂದ ಕೂಡಲೇ ನಾವೆಲ್ಲ ಶಾಸಕರು ಫೈಟ್ ಮಾಡಿ NHA ಗಡ್ಕರಿಯರ ಹತ್ರ ಕೇಂದ್ರ ಸರ್ಕಾರಕ್ಕೆ ಸಾಕಷ್ಟು ಹೋರಾಟ ಮಾಡಿ, ಮಾನ್ಯ ಮುಖ್ಯಮಂತ್ರಿಗಳೇ ಸ್ವತಃ ಗಡ್ಕರಿ ಹತ್ರ ಭೇಟಿ ಮಾಡಿ ಈ ಎಲ್ಲ ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡ್ಕೊಟ್ಟಂಥ ಸರ್ಕಾರ ಇದ್ದರೆ ಅದು ಇವತ್ತಿನ ಸರ್ಕಾರ, Congress ಸರ್ಕಾರ ಅನ್ನೋದನ್ನು ತಾವ್ಯಾರೂ ಮರಿಬಾರ್ದು. ಇದು ಇಷ್ಟಕ್ಕೆ ಸೀಮಿತ ಆಗಲಿಲ್ಲ. ಇವತ್ತು ಕೇಂದ್ರದಿಂದ ಬಹುಶಃ 100 ದಿನ ಮಾನವ ದಿನಗಳಿಗೆ ಬರಗಾಲ ಅಂದ ತಕ್ಷಣವೇ 150 ಆಟೋಮೆಟಿಕ್ಕಾಗಿ ಆಗುತ್ತೆ. ಇಲ್ಲಿವರೆಗೆ ಕಳೆದ 6 ತಿಂಗಳು ನಾವು ಮೆಮೊರಂಡಮ್ ಕೊಟ್ಟರು, ನಾನು ಕೃಷ್ಣ ಬೈರೇಗೌಡ ಪ್ರಿಯಾಂಕರ್ಗೆ ಹತ್ತಾರು ಬಾರಿ ಹೋದರು, ನಾವು ಮನೆ ಮನೆಗೆ ಸೆಕ್ರೆಟರಿಗಳಿಗೆ ಮಂತ್ರಿಗಳಿಗೆ ತಿರುಗಿದ್ರು, ಅವರಿಗೆ ಕನಿಕರ ಬರಲಿಲ್ಲ. ಕರ್ನಾಟಕ ಜನರ ಪರವಾಗಿ ಕರ್ನಾಟಕ ಜನನ ಅಷ್ಟೊಂದು ಉದಾಸೀನತೆಯನ್ನು ನೋಡ್ತಾರೆ. 100 ದಿನನ 150 ದಿನಕ್ಕೆ ಮಾಡಲಿಲ್ಲ. ಅವರ ಹಣನೂ ಸಹ ಈ ಕೂಲಿನೂ ಸಹ 4 ತಿಂಗಳಾಗಿದೆ. ನರೇಗಾ ಯೋಜನೆಯಲ್ಲಿ ಕೂಲಿ ಮಾಡಿದಂಥ ಜನಗೆ 4 ತಿಂಗಳಿಂದ ಹಣ ಬಿಡುಗಡೆ ಆಗಿಲ್ಲ. ಇವತ್ತು NDRFನಲ್ಲಿ ಸ್ವತಂತ್ರ ಬಂದ ಮೇಲೆ ಇವತ್ತು ಕೇಂದ್ರ ಸರ್ಕಾರದ ಕೊಡಬೇಕಾದಂಥ ಹಣವನ್ನು ಇವತ್ತು ಯಾವ ಸರ್ಕಾರನೂ ತಡೆ ಹಿಡಿತಿರ್ಲಿಲ್ಲ, ಒಂದು ತಿಂಗಳೊಳಗೆ ಕೊಡ್ತಿದ್ರು. ನಾವು ಆಗಸ್ಟಲ್ಲಿ ಮೆಮೊರಂಡಮ್ ಕೊಟ್ಟರೆ ಸೆಪ್ಟೆಂಬರ್ನಲ್ಲಿ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಬಂದು ವಾಪಸ್ಸು ಅವರ ಒಂದು ವೀಕ್ಷಣೆ ಮಾಡಿ ಸಬ್ಮಿಟ್ ಮಾಡ್ತಾರೆ. ಇಲ್ಲಿವರೆಗೆ high level committee, Amit Shah ಅವರ ನಾಯಕತ್ವದಲ್ಲಿರ್ತಕ್ಕಂಥ ಕಮಿಟಿ ಒಂದು ಮೀಟಿಂಗ್ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳೇ ನೇರವಾಗಿ ಹೋಗಿ ಭೇಟಿ ಮಾಡಿದ್ರು ಸಹ ಇಲ್ಲಿವರೆಗೆ ಅವರು ಆ ಒಂದು ಜವಾಬ್ದಾರಿಯನ್ನು ನಿರ್ವಹಿಸಿಲ್ಲ. ಇವರಿಗೆ ಕೇಂದ್ರ ಸರ್ಕಾರಕ್ಕೆ ಮೋದಿಯವರ ನಾಯಕತ್ವಕ್ಕೆ, ಹೌದು BJPಯವರೆಲ್ಲ ಹೇಳ್ತಾರೆ ನಾವೆಲ್ಲ ನಮ್ಮನ್ನು ನೋಡಬೇಡಿ ಅಂದರೆ ಇವರನ್ನು ನೋಡ್ದಲೆ ಅವರನ್ನು ನೋಡಿದ್ರೆ ನಮ್ಗೆ ಹೊಟ್ಟೆ ತುಂಬುತ್ತಾ? ಈ ರಾಜ್ಯದ ಯಾರು ಜನಪ್ರತಿನಿಧಿಗಳಿದ್ದಾರೆ, ಯಾರು 5 ವರ್ಷ ಹಿಂದಿನ ಆಡಳಿತ ಮಾಡಿದ್ರು, ಅವರು ನಿಮಗೆ ಏನಾರು ಆಶೀರ್ವಾದ ಮಾಡಿದರೆ, ಅವರು ಕಾರ್ಯಕ್ರಮಗಳನ್ನ ಕೊಟ್ಟಿದ್ರೆ, ಹತ್ತಾರು ಯೋಜನೆಗಳನ್ನ ನಿಲ್ಲಿಸಿದಂಥವ್ರು. ನಾವು ಕಟ್ಟಿರೋ ಟ್ಯಾಕ್ಸಲ್ಲಿ ಕೊಡ್ತಕ್ಕಂಥ ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಒಂದು ರಿಲೀಸ್ ಮಾಡ್ತಕ್ಕಂಥ ಫಂಡನ್ನು ಮಾಡದೇ ಇರ್ತಕ್ಕಂಥದ್ದಕ್ಕೆ ಕೇಂದ್ರ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನು ಹೇಳಲೇಬೇಕಾದಂಥ ನಮ್ಮ ಮುಂದೆ ಇರ್ತಕ್ಕಂಥ ಚುನಾವಣೆ ಸವಾಲು ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಕರ್ನಾಟಕದ ಜನ ನಿಂತರೆ ಏನಾಗುತ್ತೆ ಅನ್ನೋದನ್ನು ನಾವೆಲ್ಲರೂ ಈ ರಾಷ್ಟ್ರಕ್ಕೆ ತೋರಿಸ್ಬೇಕಾಗತ್ತೆ. ಈ ರಾಷ್ಟ್ರದಲ್ಲಿ ನಮ್ಮನ್ನೆಲ್ಲ ಏನಂತ ಅವರು ಊಹೆ ಮಾಡಿದ್ದಾರೆ ಅನ್ನೋದನ್ನು ಅವರು ಅರ್ಥ ಆಯಿಸ್ತಕ್ಕಂಥ ಒಂದು ಸುದಿನ ನಮ್ಮ ಮುಂದೆ ಬಂದಿದೆ. ಮಂಡ್ಯ ಜಿಲ್ಲೆಯ ಜನ ಬಹುಶಃ ಹತ್ತಾರು ವರ್ಷದ ಈ ಅಭಿವೃದ್ಧಿಯ ನೋಟ, ಈ ಸಮಸ್ಯೆ, ರೈತರ ಸಮಸ್ಯೆಯನ್ನು ನೀವು ನೋಡಿದ್ದೀರ. ಕಾವೇರಿ ನೀರಿನ ವಿಚಾರದಲ್ಲಿ ಇಲ್ಲೂ ಸಲ್ಲದ ಸುಳ್ಳು ಹೇಳ್ಕೊಂಡೇ ಇವತ್ತು BJP ಜನತಾದಳದವರು ಕಳೆದ 3-4 ತಿಂಗಳಿಂದ ಬಂದು ನಾವು ನಿಂತಿರ್ತಕ್ಕಂಥ ಬೆಳೆಯನ್ನು ರಕ್ಷಣೆ ಮಾಡ್ತೀವಿ ಅಂತ ಹೇಳಿ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು, ನೀರಾವರಿ ಸಚಿವರು, ನಾವು ಶಾಸಕರು ಕೊಟ್ಟಂಥ ಭರವಸೆಯನ್ನು ನಾವು ಈಡೇರಿಸ್ತೋ. ಇವತ್ತೇನು ಕುಡಿಯೋ ನೀರಿಗೋಸ್ಕರ ಪರದಾಡ್ತಿದ್ದೀವಿ, ಅದನ್ನು ನಾವು ಜೂನ್ವರೆಗೂ ಮಳೆ ಬರೋವರೆಗೂ ನಾವೆಲ್ಲರೂ ಸಹ ಕಾಪಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿಯಾಗಿದೆ, ದೇಶದ ಜವಾಬ್ದಾರಿಯಾಗಿದೆ, ರಾಜ್ಯದ ಜವಾಬ್ದಾರಿಯಾಗಿದೆ. ಅದಕ್ಕೋಸ್ಕರ ನಾವು ಹೊಡೆದಾಡ್ತಾ ಇರ್ತಕ್ಕಂಥದ್ದು. ಈಗ ಬಹುಶಃ ಇವತ್ತಿನ ಏನು ಈ ಒಂದು ಕೇಂದ್ರ ಸರ್ಕಾರದ ಮಲದಾನಿ ಧೋರಣೆ ಇದೆ, ಕೇಂದ್ರ ಸರ್ಕಾರದಿಂದ ಬರಬೇಕಾದಂಥ ಯಾವುದೇ ಯೋಜನೆಗಳಿಗೆ ಹಣವನ್ನು ಕೊಡ್ತಾ ಇಲ್ಲ. ಅಥವಾ NDRF ಅಲ್ಲಿ ಇರ್ಬೋದು, ನರೇಗಾದಲ್ಲಿ ಇರ್ಬೋದು, ಅಥವಾ ಹಿಂದೆ ಭರವಸೆ ಕೊಟ್ಟಂಥ 15ನೇ ಕಾಣಸಿನ ಹಣಕಾಸಿನ ಯೋಜನೆ ಇರ್ಬೋದು, ಎಲ್ಲವನ್ನೂ ಸಹ ತಡೆದಿರ್ತಕ್ಕಂಥ ಈ ಒಂದು ಕೇಂದ್ರ ಸರ್ಕಾರದ ಮೋದಿಯವರ ನಾಯಕತ್ವ ಸರ್ಕಾರಕ್ಕೆ ನಾವು ಕೂಗಿನಿಂದ ಧಿಕ್ಕಾರ ಅಲ್ಲ, ಪ್ರತಿಭಟನೆಯಿಂದ ಧಿಕ್ಕಾರ ಅಲ್ಲ, ನಾವು ಅವರಿಗೆ ಬುದ್ಧಿ ಕಲಿಸ್ತಕ್ಕಂಥದ್ದು ಮುಂದೆ ಬರ್ತಕ್ಕಂಥ ದಿನದಲ್ಲಿ ನಾವು ಉತ್ತರವನ್ನು ಹೇಳಬೇಕಾದಂಥದ್ದು ನಮ್ಮ ಮುಂದೆ ಇದೆ.